ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ ವಿಪಕ್ಷ ನಾಯಕ ಅಶೋಕ್. ದೆಹಲಿ ದಂಡಯಾತ್ರೆ ಮುಗಿಸಿ ರಾಜ್ಯಕ್ಕೆ ವಾಪಸ್ಸಾಗಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ನಿನ್ನೆ ರಾತ್ರಿ ಬೆಂಗಳೂರಿಗೆ ಆಗಮಿಸಿದ್ದಾರೆ ಆರ್ ಅಶೋಕ್ ಅವರು. ಬೆಂಗಳೂರಿನಿಂದ ಮೈಸೂರಿಗೆ ಈಗ ಹೊರಟಿದ್ದಾರೆ ಆರ್ ಅಶೋಕ್. ಮೈಸೂರಿನಲ್ಲಿ ಕರಾಳ ದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ತುರ್ತು ಪರಿಸ್ಥಿತಿ ಹೇರಿ ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಕರಾಳ ದಿನ ಎನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಬೆಂಗಳೂರಿನಿಂದ ಮೈಸೂರಿಗೆ ಹೊರಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಇನ್ನು ನಿನ್ನೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ದೆಹಲಿಯ ದಂಡಯಾತ್ರೆ ಮುಗಿಸಿ ರಾಜ್ಯಕ್ಕೆ ವಾಪಸ್ಸಾಗಿದ್ದಾರೆ. ನಿನ್ನೆ ರಾತ್ರಿ ಬೆಂಗಳೂರಿಗೆ ಆಗಮಿಸಿದ್ರು ಆರ್ ಅಶೋಕ್. ಬೆಂಗಳೂರಿನಿಂದ ಮೈಸೂರಿಗೆ ಈಗ ಹೊರಟಿದ್ದಾರೆ. ಮೈಸೂರಿನಲ್ಲಿ ಕರಾಳ ದಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿರುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ತೆರಳ್ತಾ ಇದ್ದಾರೆ. ತುರ್ತು ಪರಿಸ್ಥಿತಿ ಹೇರಿ ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಕರಾಳ ದಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಬಿಜೆಪಿ ನೇತೃತ್ವದಲ್ಲಿ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕಾಗಿ ಹೊರಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಇನ್ನು ದಿಢೀರಂತ ದೆಹಲಿಗೆ ಪ್ರಯಾಣವನ್ನ ಮಾಡಿದ್ರು ವಿಪಕ್ಷ ನಾಯಕ ಆರ್ ಅಶೋಕ್. ಹೈಕಮಾಂಡಿಂದ ಇವರಿಗೆ ಬುಲಾವ್ ಬಂದಿತ್ತು, ಹೀಗಾಗಿ ದಿಢೀರಂತ ಪ್ರಯಾಣಿಸಿದ್ರು. ಬೆಂಗಳೂರಿಗೆ ಈಗ ನಿನ್ನೆ ರಾತ್ರಿ ವಾಪಸ್ಸಾಗಿದ್ದಾರೆ. ಈಗ ಮೈಸೂರಿನಲ್ಲಿ ಕರಾಳ ದಿನ ಕಾರ್ಯಕ್ರಮದ ಭಾಗಿಯಾಗುವಂತಹ ಹಿನ್ನೆಲೆಯಲ್ಲಿ ಬೆಂಗಳೂರಿನಿಂದ ಮೈಸೂರಿಗೆ ಹೊರಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಆ ಕೇಸರಿ ಕಲಿಗೆ ದೆಹಲಿ ದೊರೆಗಳು ಕೊಟ್ಟಿದ್ದಾರಾ ಈ ಟಾಸ್ಕ್ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈ ಟಾಸ್ಕ್ನಲ್ಲಿ ಗೆದ್ರೆ ಆ ನಾಯಕ ರಾಷ್ಟ್ರೀಯ ಅಧ್ಯಕ್ಷ ಆಗೋದು ಫಿಕ್ಸಾ? ಹೀಗಾಗಿ ಈ ಟಾಸ್ಕ್ ಕಂಪ್ಲೀಟ್ ಮಾಡೋದಕ್ಕೆ ರಾಜ್ಯದಲ್ಲೇ ಠಿಕಾಣಿ ಹೂಡಿದ್ದಾರಾ ಆ ನಾಯಕ? ಪ್ರಹ್ಲಾದ್ ಜೋಶಿಗೆ ನೀಡಿದ್ರ ಅಧ್ಯಕ್ಷ ಸ್ಥಾನದ ಆಫರ್ ಎನ್ನುವಂತಹ ಅನುಮಾನ ವ್ಯಕ್ತವಾಗಿದೆ. ಅಮಿತ್ ಶಾ ತಂಡದಿಂದ ಪ್ರಹ್ಲಾದ್ ಜೋಶಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಆದರೆ ಪ್ರಧಾನಿ ಮೋದಿಯಿಂದ ಇನ್ನೂ ಸಿಕ್ಕಿಲ್ಲ ಗ್ರೀನ್ ಸಿಗ್ನಲ್. ಹಾಗಾಗಿ ಈ ಒಂದು ಟಾಸ್ಕ್ ನೀಡಿದ್ದಾರಾ ಆ ಕೇಸರಿ ಕಲಿಗೆ? ಆ ಕೇಸರಿ ಕಲಿ ಬೇರೆ ಯಾರು ಅಲ್ಲ, ಪ್ರಹ್ಲಾದ್ ಜೋಶಿ. ಸೊ ಪ್ರಹ್ಲಾದ್ ಜೋಶಿ ಅವರಿಗೆ ದೆಹಲಿ ದೊರೆಗಳು ಈ ಟಾಸ್ಕ್ ನೀಡಿದ್ದಾರಾ? ಈ ಟಾಸ್ಕ್ನಲ್ಲಿ ಏನಾದರೂ ಗೆದ್ರೆ ಇವರು ರಾಷ್ಟ್ರೀಯ ಅಧ್ಯಕ್ಷ ಆಗೋದು ಫಿಕ್ಸಾ ಎನ್ನುವಂತಹ ಒಂದು ಪ್ರಶ್ನೆ ಮೂಡ್ತಾ ಇದೆ. ಹೀಗಾಗಿ ಈ ಟಾಸ್ಕ್ ಕಂಪ್ಲೀಟ್ ಮಾಡೋದಕ್ಕೆ ರಾಜ್ಯದಲ್ಲೇ ಠಿಕಾಣಿ ಹೂಡಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ಎಸ್ ಜನಾರ್ದನ್, ಈಗ ಒಂದು ಪ್ರಶ್ನೆ ಮೂಡ್ತಾ ಇರುವಂಥದ್ದು, ಈ ದೆಹಲಿ ದೊರೆಗಳು ಪ್ರಹ್ಲಾದ್ ಜೋಶಿ ಅವರಿಗೆ ಏನಾದರೂ ಒಂದು ಟಾಸ್ಕ್ ನೀಡಿದ್ದಾರೆ, ಈ ಟಾಸ್ಕಲ್ಲಿ ಗೆದ್ರೆ ರಾಷ್ಟ್ರೀಯ ಅಧ್ಯಕ್ಷ ಆಗೋದು ಫಿಕ್ಸ್ ಆ ಪ್ರಹ್ಲಾದ್ ಜೋಶಿ ಎನ್ನುವಂಥ ಒಂದು ಪ್ರಶ್ನೆ, ಅನುಮಾನ. ಸೊ ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್.
ಸಿಂಚನಾ, ಸದ್ಯಕ್ಕೆ ಒಂದು ಪ್ರಶ್ನೆ ಕಾಡ್ತಾ ಇರೋದೇನಂತಂದ್ರೆ, ರಾಷ್ಟ್ರೀಯ ಅಧ್ಯಕ್ಷರು ಬಿಜೆಪಿಯಲ್ಲಿ ಯಾರಾಗ್ತಾರೆ ಅಂತೇಳಿ. ಇಲ್ಲಿ ರಾಜ್ಯ ಅಧ್ಯಕ್ಷರ ವಿಚಾರದಲ್ಲಿ ಹೇಗೆ ಗೊಂದಲ ಸಮಸ್ಯೆಗಳು ಇದಾವೋ ಅದೇ ರೀತಿಯಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ವಿಚಾರದಲ್ಲೂ ಕೂಡ ಇದೆ. ಅಲ್ಲಿ ಒಂದ್ ಕಡೆಯಲ್ಲಿ ಸಂಘ ಒಪ್ಪಿದ್ರೆ ಇನ್ನೊಂದ್ ಕಡೆಯಲ್ಲಿ ಬಿಜೆಪಿ ಹೈಕಮಾಂಡ್ ಒಪ್ತಾ ಇಲ್ಲ, ಹೈಕಮಾಂಡ್ ನಲ್ಲಿ ಒಬ್ರು ಒಪ್ಪಿದ್ರೆ ಇನ್ನೊಬ್ರು ಒಪ್ತಾ ಇಲ್ಲ.
ಈ ರೀತಿಯಲ್ಲೇ ಗೊಂದಲ ಅಲ್ಲಿಯೂ ಕೂಡ ಇದೆ. ಅದೇ ಕಾರಣಕ್ಕಾಗಿ ನಾಲ್ಕು ತಿಂಗಳ ಹಿಂದೆನೆ ಆಗ್ಬೇಕಾದಂತ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಇಂದುವರೆಗೂ ಕೂಡ ಆಗದೇನೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಆ ರೇಸ್ನಲ್ಲಿ ಹಲವಾರು ಜನರ ಹೆಸರು ಕೇಳಿ ಬರ್ತಾ ಇತ್ತು. ಅದರಲ್ಲಿ ಈಗ ಮತ್ತೆ ಚರ್ಚೆಗೆ ಬರ್ತಾ ಇರೋದು ಅಥವಾ ಆ ರೀತಿಯ ಸ್ಥಾನಕ್ಕೆ, ರಾಷ್ಟ್ರೀಯ ಅಧ್ಯಕ್ಷರ ಸ್ಥಾನಕ್ಕೆ ಒಬ್ಬರನ್ನ ಆಯ್ಕೆ ಮಾಡೋದಕ್ಕೋಸ್ಕರ ಒಂದು ರೀತಿಯಲ್ಲಿ ಟಾಸ್ಕ್ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಅದರಲ್ಲಿ ಪ್ರಹ್ಲಾದ್ ಜೋಶಿ ಅವರ ಹೆಸರು ಕೇಳಿ ಬರ್ತಾ ಇದೆ. ಕಾರಣ ಏನಂತಂದ್ರೆ, ಪ್ರಹ್ಲಾದ್ ಜೋಶಿ ಅವರು ಒಂದು ಸಂದರ್ಭದಲ್ಲಿ ಮೋದಿ ಅವರಿಗೆ ಅತ್ಯಾಪ್ತರಾಗಿದ್ರು. ಅವರ ಸಂಪುಟದಲ್ಲಿ ಆ ಮೋದಿಯವರು ಅತ್ಯಂತ ಹೆಚ್ಚು ನಂಬಿಕೆ ಇಟ್ಟಂತ ವ್ಯಕ್ತಿ ಪ್ರಹ್ಲಾದ್ ಜೋಶಿ ಅಂತ ಮಾತಿತ್ತು. ಈಗ ಸದ್ಯಕ್ಕೆ ಅವರು ಆ ಸ್ವಲ್ಪ ಮೋದಿಯಿಂದ ಅಂತರ ಕಾದ್ಕೊಂಡಂಗಿದೆ, ಮೋದಿ ಇವರಿಂದ ಸ್ವಲ್ಪ ದೂರ ಇದ್ದಾರೆ ಅನ್ನೋ ಮಾತುಗಳು ಕೂಡ ಇದೆ. ಇದರ ನಡುವೆಯಲ್ಲಿ ಅಮಿತ್ ಶಾ ಇವರನ್ನ ಒಪ್ಕೊಂಡಿದ್ದಾರೆ, ಇವರ ಕಾರ್ಯವೈಖರಿಯನ್ನು ಒಪ್ಕೊಂಡಿದ್ದಾರೆ ಅನ್ನೋಂಥ ಮಾಹಿತಿ. ಅಲ್ಲದೆ ಸಂಘ ಸಹಿತ ಆರ್ ಎಸ್ ಎಸ್ ಕೂಡ ಪ್ರಹ್ಲಾದ್ ಜೋಶಿ ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾಡೋದಕ್ಕೆ ಒಪ್ಪಿಗೆಯನ್ನ ಸೂಚಿಸಿದೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನೋಡಿದಾಗ ಪ್ರಹ್ಲಾದ್ ಜೋಶಿ ಅವರಿಗೆ ರಾಜ್ಯದಲ್ಲಿ ಒಂದು ಟಾಸ್ಕ್, ಒಂದು ರೀತಿಯಲ್ಲಿ ಅಗ್ನಿ ಪರೀಕ್ಷೆ ಅವರಿಗೆ ಕೊಟ್ಟಂತೆ ಕಾಣಿಸ್ತಾ ಇದೆ. ರಾಜ್ಯದಲ್ಲಿ ಬಿಜೆಪಿಯಲ್ಲಿರುವಂತಹ ಒಡಕನ್ನ ಸರಿ ಮಾಡಬೇಕು, ರೆಬಲ್ಸ್ ನಾಯಕರಿದ್ದಾರೆ, ರಾಜ್ಯಾಧ್ಯಕ್ಷ ಮತ್ತು ವಿಪಕ್ಷ ನಾಯಕರ ನಡುವಿನ ಅಸಮಾಧಾನ ಇದೆ, ಇದೆಲ್ಲವನ್ನ ಸರಿ ಮಾಡೋದಕ್ಕೋಸ್ಕರ ಒಂದು ಟಾಸ್ಕ್ ಅನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಅದನ್ನ ಇವರು ಏನಾದ್ರೂ ಇದರಲ್ಲಿ ಯಶಸ್ವಿ ಆದ್ರೆ ಎಸ್, ಇವರಲ್ಲಿ ಒಂದು ಸಾಮರ್ಥ್ಯ ಇದೆ ಅನ್ನೋದು ಅವರಿಗೂ ಇನ್ನಷ್ಟು ಸ್ಪಷ್ಟ ಆಗತ್ತೆ. ಇಂತಹ ಜಟಿಲ ಸಮಸ್ಯೆಯನ್ನು ಕೂಡ ಪರಿಹರಿಸುವಂತಹ ಸಾಮರ್ಥ್ಯ ಇದ್ದಾಗ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಇನ್ನಷ್ಟು ಅರ್ಹತೆ ಬರುತ್ತೆ ಅನ್ನೋಂಥ ಮಾತು ಕೂಡ ಚರ್ಚೆ ಕೂಡ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿಯೇ ಬೇರು ಬಿಟ್ಟಿದ್ದಾರೆ. ಬಹಳಷ್ಟು ದಿನಗಳಿಂದ ಪ್ರಹ್ಲಾದ್ ಜೋಶಿ ಅವರು ಮೇಲಿನ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ, ರೆಬೆಲ್ಸ್ ಗಳನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ದಾರೆ. ಕೆಲವೊಂದ್ಸರಿ ಮಾಧ್ಯಮಕ್ಕೆ ಗೊತ್ತಾಗದೇನೆ ಆ ಗೌಪ್ಯ ಸ್ಥಳದಲ್ಲಿ ಕೂತಾಗ ಕೂಡ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಿನ್ನೆ ದಿನ ವಿಜಯೇಂದ್ರ ಅವರನ್ನ ಕರ್ಸ್ಕೊಂಡಿದ್ದಾರೆ, ಮತ್ತೆ ಲಿಂಬಾವಳಿ ಅವರನ್ನು ಕರ್ಸ್ಕೊಂಡಿದ್ದಾರೆ. ಇಬ್ರು ಸಹಿತ ಬೇರೆ ಬೇರೆ, ಇಬ್ರು ಕೂಡ ವೈದ್ಯಕೀಯ ಬೇಯಲ್ಲ ಅನ್ನೋ ರೀತಿಯಲ್ಲಿ ಆ, ಸಂಘರ್ಷ ಇದೆ. ಆ ವಿಜಯೇಂದ್ರ ಅವ್ರನ್ನ ಒಪ್ಕೊಳ್ಳದೆ ಇರುವಂತ ಲಿಂಬಾವಳಿಯವರು ಸಹಿತ ಅವರಿರುವಂತಹ ಸಭೆಯಲ್ಲಿ ಬಂದು ಕುಳಿತು ಚರ್ಚೆ ಮಾಡಿ ಹೋಗ್ತಾರೆ ಅಂತಂದ್ರೆ ಪ್ರಹ್ಲಾದ್ ಜೋಶಿಯವರು ಒಂದು ಹಂತಕ್ಕೆ ತಮ್ಮ ಹೆಜ್ಜೆಯಲ್ಲಿ ಸಕ್ಸಸ್ ಆದಂತೆ ಕಂಡು ಬರ್ತಾ ಇದೆ ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ. ಇದೇ ಕಾರಣಕ್ಕಾಗಿ ಇಲ್ಲಿ ಚರ್ಚೆ ಕಾಣಿಸ್ತಾ ಇರೋದು, ಚರ್ಚೆ ಬರ್ತಾ ಇರೋದು ಪ್ರಹ್ಲಾದ್ ಜೋಶಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದ ರೇಸ್ನ ಮುಂಚೂಣಿಯಲ್ಲಿದ್ದಾರೆ ಅನ್ನೋದು ಈಗ ಒಂದು ಇರುವಂತಹ ಚರ್ಚೆ.
Okay,
ಸಿಂಚನ.
Thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.